ದಯವಿಟ್ಟು ಹಿಂದೆ ಬನ್ನಿ, ಕಾಣಿಸ್ತಾ ಇಲ್ಲ. ಗ್ಯಾಪ್ ಬಿಡಿ ಅಲ್ಲಿ ಸೆಂಟ್ರಲ್ಲಿ. ಸೆಂಟ್ರಲ್ ಗ್ಯಾಪ್ ಬಿಡಿ.
ನಿಮ್ಮ ಎದುರುಗಡೆನೆ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ಹೆಂಗಿರ್ಬೇಕು ಸರ್?
ಒಂದು ವರ್ಷ ಮೂರು ತಿಂಗಳು ಎಷ್ಟು ಇದನ್ನ ಕಲೆ ಹಾಕ್ಲಿಕ್ಕೆ ಎಷ್ಟು ಕಷ್ಟ ಆಗಿದೆ, ಎಷ್ಟು ಎಷ್ಟು ಸಲ
ಯಾಕಪ್ಪ ಮಾಹಿತಿ ಕೊಡ್ಲಿಲ್ಲ ನೀವು? ನಮ್ಮ
ಗೊತ್ತಿದೆಯಾ?
మీడియా
ಮಾಹಿತಿ ಕೇಳಿದ್ರೆ ಯಾಕೆ ಕೊಡ್ಲಿಲ್ಲ?
ಸರ್, ಅದು ಗ್ರಾಮ ಪಂಚಾಯತಿಗೆ ಬರೋದ್ರಿಂದ ಗ್ರಾಮ ಪಂಚಾಯತ್ ಫಿಕ್ಸ್ ಮಾಡಿದ್ರೆ ಗ್ರಾಮ ಪಂಚಾಯತ್ ಕೊಡಬೇಕಾಗಿತ್ತು.
ಯಾವಣಿ ಅವರು ಹಾಕಿದ್ದಾರೆ ರಮೇಶ್ ಅಂತ, ಈತ ಎಸ್ ಸಿ, ಈತನೇ ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಖರ್ಚು ಮಾಡಿರೋ ಡಾಕ್ಯುಮೆಂಟ್ ನಿಮ್ಗೆ ಹಾಕಿದ್ದಾರೆ.
ಪಾಸ್ ಶೀಟ್ ಹಾಕಿದ್ದಾರೆ, ಅದು ಕನ್ಸಾಲಿಡೇಟ್.
ಇದು ವರ್ಗ ಒಂದು, ಇದು ವರ್ಗ ಒಂದು, ಇದು S C S T account ಅಲ್ಲಿ ಎಲ್ಲ ಹಾಕಿದ್ದಾರೆ, ಇದ್ರಲ್ಲಿ ಅಮೌಂಟ್ ಹಾಕಿಲ್ಲ.
ಅದನ್ನ ಕನ್ಸಾಲಿಡೇಟ್ ಮಾಡ್ತಾ ಇದ್ದಾರೆ.
ನೀವು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ಖರ್ಚು ಮಾಡಿರೋದು ನಮ್ಗೆ ಹೇಳ್ಬೇಡಿ.
ಬೇಕಾಗಿಲ್ಲ.
ನಾವು ಕೇಳ್ತಾ ಇರೋ- ಹಾ.
ಎಸ್ ಸಿ ಎಸ್ ಟಿ
ಮತ್ತೆ ಇದನ್ನ ಯಾಕೆ ಹಾಕ್ತೀರಾ?
ವರ್ಗ ಒಂದರಿಂದ ಇಪ್ಪತ್ತೈದು ಪಾಸ್ಬುಕ್ ಯಾಕೆ ಹಾಕಿಲ್ಲ ಅಂತ ಕೇಳ್ತಾ ಇರೋದು. ಯಾಕೆ ಕನ್ಫ್ಯೂಷನ್ ಮಾಡ್ತಾ ಇದ್ದೀರಿ ನೀವು?
ಮಾತಾಡ್ತೀಯಣ್ಣ?
ಸರ್, ನೋಡಿ ಸರ್, ಇವಾಗಲೇ ಕನ್ಫ್ಯೂಸ್ ನೋಡಿ ಸರ್, ವರ್ಗ ಒಂದಕ್ಕೆ ಹಾಕಿದೀವಿ ಅಂತ ಏನ್ ಮಾತಾಡ್ತೀರಿ ಸರ್ ನೀವು?
ಅವರೆಲ್ಲ ದಿಕ್ ತಪ್ಪಿಸ್ತಾ ಫೋರ್ಜರಿ ಡಾಕ್ಯುಮೆಂಟ್ಸ್ ಹಾಕ್ಬಿಟ್ಟು ದಿಕ್ ತಪ್ಪಿಸ್ತಾ ಅವ್ರು.
ಎಸ್, ಈಗ ನಿಮ್ ಜವಾಬ್ದಾರಿ ಅದೆಲ್ಲ ಅದು ಜವಾಬ್ದಾರಿ.
ಕನ್ಸಾಲಿಡೇಟ್ ಮಾಡ್ತೀವಿ ಸರ್.
ನೀವು ಇಲ್ಲೇ ಇರ್ರಿ. ಇವ್ರನ್ನ ಟೂ ಡೇಸ್ ಇಲ್ಲೇ ಮತ್ತೆ ಬಿಟ್ಟು ಹೋಗ್ತೀನಿ ನಾನು. ನೀವು ಇದನ್ನ ದಯವಿಟ್ಟು ಏನು ತಗೊಳ್ಳಿ, ನಾವು ಅವ್ರ ಮೇಲೆ ಆಕ್ಷನ್ ಮಾಡ್ತೇವೆ. ಇವ್ರು ಇವ್ರು ಅದನ್ನ ಏನು ಜವಾಬ್ದಾರಿ ಮಾಡಿಸೋ ಮಾಡ್ಸೋಣ, ಆಮೇಲೆ ಅವ್ರ ಮೇಲೆ ಆಕ್ಷನ್ ಕೂಡ ಮಾಡೋದು.
ಸಸ್ಪೆಂಡ್ ಆಗೋರ್ಗು ಇಲ್ಲೇ ಇರ್ತೀವಿ ಸರ್. ಅವರು ಇಷ್ಟು ಜನ ಯಾರು ಹಾಕಿಲ್ಲ, ಇವ್ರು ಸಸ್ಪೆಂಡ್ ಮಾಡ್ಬೇಕು ನೀವು. ನಿಮ್ಮ ಅಧಿಕಾರ ನಿಮ್ಮ ಅಧಿಕಾರ ಕೈಯಲ್ಲಿ. ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅಲ್ಲಿ ಇವ್ರಿಗೆ ಮಾಹಿತಿ ಕೊಡ್ತೇವೆ ತಾಲೂಕ್ ಪಂಚಾಯತಿ ಅಧಿಕಾರಿಗಳಿಗೆ. ಆವತ್ತಿಂದ ಸುತ್ತಾ ಇದ್ದೀವಿ. ಅವರು ಇದನ್ನ ನಿರ್ದಾಕ್ಷಿಣ್ಯವಾಗಿ ತಳ್ಳಾಕಿದ್ದಾರೆ, ಉದ್ದೇಶಪೂರ್ವಕವಾಗಿ ತಡೆದಿದ್ದಾರೆ ನಮ್ಮ ಹಣ ಮತ್ತು ಹಕ್ಕನ್ನ. ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಅಲ್ಲಿ ನಾವು ಕೊಡೋದು ದಾಖಲೆ ಇವ್ರಿಗೆ.
ಒಮ್ಮೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇನ್ಶೆಕ್ ಮಾಡಿ.
ಇನ್ನೊಂದು ಪಿ ಡಿ ಅದು ಒಂದು ವರ್ಷ ಇಪ್ಪತ್ನಾಲ್ಕು ತಿಂಗಳಾಯ್ತು, ಅವ್ರನ್ನ ಅಮಾನತ್ ಮಾಡಿ ಸಸ್ಪೆಂಡ್ ಮಾಡಿ ಅಂತ ಆರ್ಡರ್ ಬಂದಿದ್ರು.
ನೀವು ಇದ್ದುಕೊಂಡೇ ಹಿಂಗಾದ್ರೆ ನಮ್ಮ ಪರಿಸ್ಥಿತಿ. ನಾವು ಕೇಳಿದ್ರೆ ಮಾಹಿತಿ ಕೊಡ್ತಾರ ಗುರುಗಳೇ?
ಒಂದ್ ನಿಮಿಷ. ಇದನ್ನು ಈಗ ಆಲ್ರೆಡಿ ಒಂದು ನಾಲ್ಕು ಐದು ಜನ ತನಿಖಾ ತಂಡ ನೇಮಕ ಮಾಡಿ ನಾಳೆಯಿಂದಲೇ ಅವ್ರು ಶುರು ಮಾಡ್ತಾರೆ ಎಂಟೈರ್ ಡಾಕ್ಯುಮೆಂಟ್ಸ್.
ಸಸ್ಪೆಂಡ್ ಮಾಡಿ ಆಮೇಲೆ ತನಿಖೆ ಮಾಡಿ ಸ್ವಾಮಿ. ಸಸ್ಪೆಂಡ್ ಮಾಡಿ
ರೂಲ್ಸ್ ಏನ್ ಹೇಳ್ತದೆ, ಈಗ ಸಾಹೇಬರು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಈಗ ಅಲ್ಲಿಂದ ಪಿ ಡಿ ಓಸ್ ಉತ್ತರ ಕೆಲವರು ಕೊಟ್ಟಿಲ್ಲ, ಕೆಲವರು ಕೊಟ್ಟಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟ ನಾವು ಆಕ್ಷನ್ ತಗೋಬೇಕಾದ್ರೆ ಎಂಟೈರ್ ಆ ಪಂಚಾಯತಿಲಿ ಹಾಕಿದಾರ ಇಲ್ವಾ ಅಂತ ಡಾಕ್ಯುಮೆಂಟ್ಸ್ ಚೆಕ್ ಮಾಡಕ್ಕೆ ಇದನ್ನು ಕೊಟ್ಟಿರೋ ತ- ತನಿಖಾ ತಂಡ.
ಡಾಕ್ಯುಮೆಂಟ್ ಫೋನ್ ಮಾಡಿದ್ರೆ ಎರಡ್ ನಿಮಿಷದಲ್ಲಿ ಇಲ್ಲಿಗೆ ಬರುತ್ತೆ ನಿಮ್ ಮುಂದಕ್ಕೆ.
ಐದು ಜನ ತಂಡ ನೇಮಕ
ನೀವು ಏಳು ದಿನ ಕಾಲಾವಕಾಶ ಕೊಟ್ಟರು ಕೊಟ್ಟಿಲ್ಲ ಅಂದ್ರೆ ನಮ್ಮನ್ನ ತಡೀತಾ ಇದ್ದೀರಾ ನೀವು.
ಚೌಕಾಶ್ ನೋಟಿಸ್ ಇವ್ರಿಗೂ ಕೊಟ್ಟಿದ್ದಾರಲ್ಲ ಸರ್? ನೀವು ಅವ್ರಿಗೂ ಕೊಟ್ಟಿದ್ದೀರಲ್ಲ, ಅವ್ರ ಮೇಲೆ ಆಕ್ಷನ್
ಹೌದು, ಅವ್ರು
ಎಲ್ಲ ಇಲ್ಲೇ
ಒಬ್ರು ಮಾತಾಡ್ಬೇಕು, ಎಲ್ಲ ಮಾತಾಡ್ಬೇಕು.
ಯಾರೇ ಕೊಟ್ಟಿರೋ ನೋಡಿ.
ಆಯ್ತು ಸರ್.
ಟೆಸ್ಟ್ ಮಾಡಿ
ಆಗ್ಬೋದು.
ಆಕ್ಷನ್ ಮಾಡ್ತೇವೆ ಬಿಡಿ.
ಓಕೆ ಸರ್, ಈಗ ದಯವಿಟ್ಟು
ದಯಮಾಡಿ ತಮ್ಮ ಗಮನಕ್ಕೆ ಒಂದು ಸರ್ ಸರ್.
ಗಮನಕ್ಕೆ ಬಂದಿದೆ.
ಯಾರನ್ನೂ ನಾವು ಇದು ಮಾಡಲ್ಲ.
ಸರ್, ನಮ್ಮ ಗಮನಕ್ಕೆ ಒಂದು ವಿಚಾರ ಏನಂದ್ರೆ, ಈಗ ಇದು ಸೂಪರ್ವಿಷನ್ ಮಾಡದೇ ಇರೋದ್ರಿಂದ ಇಷ್ಟೆಲ್ಲ ಕೂಡ ಇದಾಗಿತ್ತು.
ಸಾಹೇಬ್ರೆ. ಇದು ಬೇಕಾ?
ಆ ಸೂಪರ್ವಿಷನ್
ನಮಗ್ ಮಾಹಿತಿ ಕೊಡ.
ಕೊಡ್ತೀವಿ, ಜೆರಾಕ್ಸ್
ಮಾಡೋ ಜೊತೆಗೆ ಇವರೇ ಅವ್ರ ಕೈಯಲ್ಲಿ ತಪ್ಪುಗಳು ಮಾಡ್ತಿರೋದ್ರಿಂದ
ಇಲ್ಲ, ಇದು ತಗೊಳ್ಳಿ.
ಒಂದು ಜೆರಾಕ್ಸ್ ಕೊಡು,
ಇವೆಲ್ಲ ಕೂಡ ಆಗಿಲ್ಲ.
ಜೆರಾಕ್ಸ್ ಕೊಡಿ.
ಯಾರ ತಪ್ಪು ಇಲ್ಲಿ
ಸರ್ ಪ್ಲೀಸ್, ನಾನು ನನಗೂ ಮಾತಾಡಕ್ಕೆ ಅವಕಾಶ ಕೊಡಿ ಪ್ಲೀಸ್. ಈಗ ಒಂದು ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಯಾವ ಟೀಚರ್ ಯಾವ ಸಮಯಕ್ಕೆ ಬರ್ತಾನೆ, ಯಾವ ಪಾಠವನ್ನು ಲೆಸನ್ ಮಾಡ್ತಾ, ಯಾರು ಪಾಠ ಏನ್ ಏನು ಹೇಳ್ಕೊಡ್ತಾ ಇದ್ದಾನೆ ಮಕ್ಕಳಿಗೆ, ಕನ್ನಡ ಟೀಚರ್ ಏನ್ ಮಾಡ್ತಾನೆ, ಇಂಗ್ಲಿಷ್ ಟೀಚರ್ ಏನ್ ಮಾಡ್ತಾನೆ, ಮ್ಯಾಥ್ಸ್ ಏನ್ ಮಾಡ್ತಾನೆ, ಸಮಾಜ ಏನ್ ಮಾಡ್ತಾನೆ, ಹಿಂದಿ, ಇವೆಲ್ಲ ಸೂಪರ್ವಿಷನ್ ಮಾಡಿದಾಗ್ಲೇ ಒಂದು ಶಾಲೆ ಆ ಮಕ್ಕಳಿಗೆ ಸಿಗ್ಬೇಕಾದಂತ ಒಂದು ವಿದ್ಯಾಭ್ಯಾಸ ಸಿಗೋದು. ಯಾವತ್ತೂ ಇವರು ಹೆಡ್ ಮಾಸ್ಟರ್ ಅದನ್ನ ಸೂಪರ್ವಿಷನ್ ಮಾಡಿ ಯಾವತ್ತು ಅವ್ರು ನಿದ್ದೆ ಮಾಡ್ತಾ ಇರ್ತಾರೆ, ಅವರು ಕೂಡ ನಿದ್ದೆ ಮಾಡ್ತಾರೆ. ಸರ್, ನಾನು ಒಂದು ನಮ್ಮ ಏ, ಇರಪ್ಪ. ತಮ್ಮಲ್ಲಿ ಸರ್ ಪ್ಲೀಸ್, ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಸರ್.
ಏ ಡಿಸ್ಟರ್ಬ್ ಆಯ್ತು ನೋಡಪ್ಪ.
ಇವತ್ತು ಮೂವತ್ತು ಗ್ರಾಮ ಪಂಚಾಯತ್ಗೆ ಏನೇನು ಇದಾಗಿಲ್ಲ, ಇದಕ್ಕೆ ನೈತಿಕ ಹೊಣೆಗಾರರನ್ನಾಗಿ ಇಒವನ್ನು ಮಾಡಿ ಸಸ್ಪೆಂಡ್ ಮಾಡಿ ದಯಮಾಡಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ನೀವು ತನಿಖೆ ನಡೆಸಿ.
ನೈತಿಕ ಜವಾಬ್ದಾರಿ ಅವ್ರ ಮೇಲೆ ಹೊರಿಸಿ ಸಸ್ಪೆಂಡ್ ಮಾಡಿ.
ಅದರಲ್ಲಿ ಅವರು ಕರೆಕ್ಟ್ ಇದಾರೆ ಅಂದ್ರೆ ಬಂದು ಡ್ಯೂಟಿ ಮಾಡ್ಲಿ, ನಾವು ಸ್ವೀಕಾರ ಮಾಡ್ತೀವಿ.
ಆಮೇಲೆ ನೀವು ಬೇರೆ ಏನು ತನಿಖೆ ಮಾಡ್ತೀರಾ ಮಾಡಿ, ನೀವೇನ್ ಆಕ್ಷನ್ ಮಾಡ್ತೀರಾ ಮಾಡಿ, we are accepting.
ನಮ್ಮೇನ್ ವೈಯಕ್ತಿಕ ಇಲ್ಲ ಅವ್ರ ಮೇಲೆ.
ಈಗ ಡಿ ಎಸ್ ಅನ್ ಕುತ್ಕೊಂಡು ಒಂದು ರೆಡಿ ಮಾಡ್ತಾರೆ. ನೀನು ಸಣ್ಣ ಲೆಟರ್ ಟು ಗೌರ್ಮೆಂಟ್ ಇವತ್ತೇ ಕಳಿಸ್ರು ಆಯ್ತಲ್ವಾ? ಇವತ್ತೇ ಅದೇನಿದೆ ನಾನು ಗಮನಕ್ಕೆ ಬಂದಿದೆ ಬಂದಿದೆ.
ಇದು ನಿಮ್ ಗಮನಕ್ಕೆ ಬಂದಿದೆ ಅಲ್ಲ ಸರ್, ಇಲ್ಲ ಮಾಡಿಲ್ಲ ಅಂತ ಇವಾಗ ಮೂವತ್ತು ಪಂಚ
ಆಮೇಲೆ ಇಲ್ಲಿ ಕೇಳಿ, ಈಗ ನಾನು ಇರುವಾಗ ಈ ಜನಕ್ಕೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ, ಅದು ನಿಮ್ಮ ತಲೆಯಲ್ಲಿ ಇರಲಿ. ಈ ನಮ್ಮ ನಮ್ಮ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ಳಿ, ನಮ್ಮ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ಳಿ.
ನಮ್ಗೆ ಆ ನಂಬಿಕೆ ಇದೆ.
ಸುಮ್ಮನೆ ಬಂದು ನಿಮ್ಮ ಹತ್ರ ಮಾತು ಹೇಳಿ ಕನ್ವರ್ ಇದು ಏನೋ ಒಂದು ಇದು ಇದು ಹೇಳಿ ಸುಳ್ಳು ಹೇಳಿ ಹೋಗ್ಲಿಕ್ಕೆ ಬಂದಿರಲಿಲ್ಲ. What ever is there, ತಪ್ಪು ಮಾಡಿದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗುತ್ತೆ, ಬಿಡೋದಿಲ್ಲ.
ಸಾಹೇಬ್ರೆ,
ಅದು ಏನಿದೆ ತಕ್ಷಣ ಈಗಲೇ ಮಾಡಿ ಹಿಂಗೆ ಆದ್ರೆ ಹಂಗಾಗೋದಲ್ಲ. ಅದಕ್ಕೊಂದು ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಫಾಲೋ ಮಾಡ್ಬೇಕಾಗ್ತದೆ ನಾವು. ಯಾಕಂದ್ರೆ ನಾಳೆ ನಮ್ಮನ್ನ ಪ್ರಶ್ನೆ ಮಾಡೋರು ಬೇರೆಯವ್ರು ಇರ್ತಾರೆ.
ಸರ್, ಈಗ ನೀವು sir, ನೀವು ಈ ಕ್ಷಣದಲ್ಲಿ ಮಾಡಿದ್ ನಾವು ಕೇಳ್ತಾ ಇಲ್ಲ.
ಅದಕ್ಕೋಸ್ಕರ as per rules as per rules ಹ್ಮ್
ಈಗ ನಿಮ್ಮ ಗಮನಕ್ಕೆ ಮೂವತ್ತು ಪಂಚಾಯತಿಯಲ್ಲಿ ತಪ್ಪಾಗಿದೆ, ನೀವು ಗಮನಕ್ಕೆ ಬಂದಿದೆಯಲ್ಲ, ನೈತಿಕ ವರ್ಗಾವಣೆ ಮಾಡಿ ಸರ್ಕಾರಕ್ಕೆ ನೀವೇನ್ ಮಾಡ್ತೀರಾ ಮಾಡಿ.
ನೀವು ಮೇಲ್ನೋಟಕ್ಕೆ ಗಮನಕ್ಕೆ ಬಂದ ಮೇಲೆ ತ್ರೀ
ಈಗ ಅವ್ರನ್ನ ಸಸ್ಪೆಂಡ್ ಮಾಡ್ಲಿಕ್ಕೆ.
ಅದನ್ನ
ನೈಂಟಿ ಟೂ ಪ್ರಕಾರ ನೀವು ಎಫ್ ಐ ಆರ್ ಮಾಡ್ಬೇಕಾಗಿತ್ತು ಇಷ್ಟೊತ್ತಿಗೆ. ನೀವು ಮಾಡಿಲ್ಲ. ನೀವು ಸರ್ಕಾರದ ಆದೇಶ ಏನಿದೆ, ಎರಡ್ ಸಾವಿರದ ಮೂರರಲ್ಲಿ ಏನ್ ಹೇಳಿದೆ, ತ್ರೀ ನೈಂಟಿ ಟೂ ಪ್ರಕಾರ ಎಫ್ ಐ ಆರ್ ಮಾಡಿ ಅಂತ ಯಾಕೆ ದಾಖಲು ಮಾಡಿಲ್ಲ ನೀವು? ಅಲ್ಲಿಗೆ ನೀವು ತಡಿ ನಮ್ಮನ್ನು ತಡೆಯೋ ಉದ್ದೇಶನಾ? ನಮ್ಮ ಜನಾಂಗ ಹಂಗೆ ಇರ್ಲಿ, ಆರ್ಥಿಕವಾಗಿ ಬೆಳಿಬಾರ್ದು ಅನ್ನೋ ಉದ್ದೇಶನಾ?
ಅದು ಸಿ ಆರ್ ಎಸ್ ಎಲ್ಗೂ ರೆಫರ್ ಮಾಡಿ.
ಸಾಹೇಬ್ರೆ ಸಾಹೇಬ್ರೆ ಯಾಕಂದ್ರೆ ತಾವು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಎಂ ಡಿ ಆಗಿದ್ದಾಗ ಅಲ್ಲ ಅಲ್ಲ ಎಂ ಡಿ ಆಗಿದ್ದಾಗ ನಾವು ಬಂದಿದ್ದೀವಿ, ನಾನು ಬಂದಿದ್ದೀವಿ, ನಾಗರಾಜನವ್ರೆ ಕರ್ಕೊಂಡು ಬಂದಿದ್ರು, ಪರಿಚಯ ಎಲ್ಲ ಮಾಡಿದ್ರು.
ಅಲ್ಲ, ಅಂಬೇಡ್ಕರ್ ಅಭಿವೃದ್ಧಿ ಅದೇ ಇದು ಎಮ್ ಡಿನೂ ಐತೆ.
ತಾವು ನಾನು ಮೊನ್ನೆನೂ ಬಂದಾಗ ಹೇಳಿದ್ರು, ಇಲ್ಲ ನಿಷ್ಠಾವಂತರು ಕೆಲಸ ಚೆನ್ನಾಗಿ ಮಾಡ್ತಾರೆ ಅಂತ. ದಯವಿಟ್ಟು ಇಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ಲೋಪದೋಷ ಆಗ್ತದೆ ನೋಡಿ. ಈಗ
ಲೋಪದೋಷ ಆದ್ರೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮೇಲೆ ಶಿಕ್ಷೆ ಮಾಡೋಣ.
ಈಗ ಇದು ನೀವು ಸರ್ಕಾರಕ್ಕೆ ಕಳಿಸೋ ಲೆಟ್ರಲ್ಲಿ ಸಂಘಟನೆಯಿಂದ ಈ ತರ ಮನವಿ ಮಾಡಿದ್ದಾರೆ ಅನ್ನೋದು ಮೆನ್ಷನ್ ಮಾಡಿ ದಯವಿಟ್ಟು.
ಹ್ಮ್ ಆಯ್ತು, ಅದನ್ನು ಮೆನ್ಷನ್ ಅದನ್ನು ಮೆನ್ಷನ್ ಮಾಡಿ
ಅದು ಮಾಡ್ತೀವಿ, ಅದನ್ನು ಮಾಡ್ತೀವಿ.
ಅದನ್ನ ಮಾಡಿಸ್ಬೇಕು. ಯಾಕಂದ್ರೆ
ಅದನ್ನು ಮೆನ್ಷನ್ ಮಾಡಿ ಕೇಳ್ತೀವಿ.
ಹೌದು.
ಸರ್ಕಾರಕ್ಕೆ ಇಡೀ ರಾಜ್ಯದಲ್ಲಿ ಹಾಕಿಲ್ಲ ಸರ್.
ಈಗ ನೀವು ಅಂಬೇಡ್ಕರ್ ನೀವು ಬರೆಯಲ್ಲ, ಅದಷ್ಟೇ ಅಲ್ಲ, ನಾನು ಬಾಬಾ ಸಾಹೇಬ್ ಮೇಲೆ ಪಿ ಎಚ್ ಡಿ ಮಾಡಿದವನು ಅಂತ.
ಹೌದು, ಹೌದು, ಗೊತ್ತು ಗೊತ್ತು,
ಈಗ ನನ್ನ ಹೆಸರು ಬರೀ ಪ್ರವೀಣ್ ಬಾಗೇವಾಡಿ, ಡಾಕ್ಟರ್ ಪ್ರವೀಣ್ ಬಾಗೇವಾಡಿ. ಈಗ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಾನು ಈ ಆಗಿರೋದು.
ಹೌದು ಸರ್, ಹೌದು ಹೌದು ಹೌದು.
ಅದಕ್ಕೆ.
ನೀವು ನ್ಯಾಯ ದೊರಕಿಸ್ಕೊಡಿ ಸ್ವಾಮಿ ನಮ್ಗೆ.
ಹಂಡ್ರೆಡ್ ಪರ್ಸೆಂಟ್ ಯಾರು ತಪ್ಪು ಮಾಡಿದ್ರೆ ಅವ್ರ ಶಿಕ್ಷೆ ಹಾಗೆ ಆಗ್ತದೆ. ಹ? ಈಗ ತಕ್ಷಣ ಆಗ್ಲಿ, ಹಿಂಗೆ ಆಗ್ಲಿ ಹಂಗ
ಏ, ಬೇಡ ಬೇಡ, ಯಾಕಂದ್ರೆ ನೀವು ಟೈಮ್ ತಗೊಳ್ಳಿ. ಬಟ್ ನಾವು ನಾವೇಂದ್ರೆ ಶಾಂತಿಯುತ ಹೋರಾಟ ಮಾಡ್ಕೊಂಡು ಹೋಗ್ತಾ ಇದ್ವಿ. ಯಾವತ್ತು ಇದಕ್ಕೆ ಪ ತಕ್ಕ ಫಲ ಸಿಗುತ್ತೋ ಅಷ್ಟಂತ ನಾವು ಮನೆಗಳಿಗೆ ಹೋಗೋದಿಲ್ಲ, ಮಠಕ್ಕೆ ಹೋಗಲ್ಲ, ಇಲ್ಲೇ
ಈಗ ಈಗ ಇಲ್ಲಿವರೆಗೂ ಸಿ ಅವ್ರು ಬರ್ಲಿ ಮಾತಾಡ್ಲಿ ಅಂದ್ರೆ, ಈಗ ಅವರು ನೇರವಾಗಿ ಬಂದು ಏನೇನ್ ಮಾಡಿದಾರೆ ಎಲ್ಲಾನು ಮಾಡಿದಾರೆ ಅವರು.
ಸಸ್ಪೆಂಡ್ ಆಗ್ಬೇಕು ಸರ್ ಫಸ್ಟ್, ಆಮೇಲೆ ತನಿಖೆ ಆಗ್ಬೇಕು ಸರ್. ಅಷ್ಟು ತನಕ ಎದ್ದೇಳಲ್ಲ ಸರ್.
ಅವರು ಅಂಬೇಡ್ಕರ್ ವಾದದಿಂದ ಬಂದಿರೋದು. ನಾವು ಅವ್ರಿಗೆ ಗೌರವ ಕೊಡ್ತಾ ಇದ್ವಿ, ಗೌರವ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ದಯವಿಟ್ಟು ಅದನ್ನ ತಿಳ್ಕೊಳ್ರಿ. ಯಾಕಂದ್ರೆ ಇಲ್ಲಿರೋ ಕಳ್ಳರು ಫಸ್ಟ್ ಹೋಗ್ಬೇಕು.
ಕ್ರಮ ಕೈಗೊಂಡ್ಲಿಲ್ವಲ್ಲ,
ಇಲ್ಲಿರೋ ಕಳ್ಳರು ಹೋದ್ಮೇಲೆ ಅದು ಇರ್ತದೆ. ಅವ್ರು ಗೌರವ ಕೊಡ್ತಾ ಇದ್ವಿ, ಕೊಡ್ತಾ ಇಲ್ಲ ಅಂತ ಹೇಳಿಲ್ಲ.
ಕಿತ್ತೋಣ.
ನಾನು ಇವರು ಅಲ್ಲಿ ಬಂದು ಹೋದ್ಮೇಲೆ ರಾತ್ರಿ ಹೊತ್ತು ಒಂಬತ್ತು ಗಂಟೆಗೆ ಸರ್ಕಾರಕ್ಕೆ ರಿಪೋರ್ಟ್ ಕಳಿಸಿರೋದು. ಅಷ್ಟೇ ನಮ್ಗೆ ಅರ್ಜೆಂಟ್ ಇತ್ತು. ಅದು ಗೌರ್ಮೆಂಟಲ್ಲಿ ವೀಸೆ ಮಾಡಿಕೊಂಡು ದಿನ ಏನಾಗುತ್ತೆ, ಈ ಸರ್ವೆ ಬಗ್ಗೆ ಆ, ಎಂಟೂವರೆಯಿಂದ ಒಂಬತ್ತುವರೆ ಹತ್ತು ಗಂಟೆದಾಗ ವೀಸೆ ಆಗ್ತದೆ.
ಈಗ ಈ ಸಾಹೇಬ್ರು ಕೇಳಿದ್ರೆ ಈ ಸಲಿಗ್ ಬಿಟ್ಬಿಡಿ, ಈ ಸಲಿಗ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದ್ರು ಇವ್ರೆ.
ನಾನು ಅಡ್ಜಸ್ಟ್ ಮಾಡ್ಕೊಂತ ಹೇಳಕ್ ಬಂದಿಲ್ಲ. ಹಾ, ಅದು ನೀವು ತಲೆ ತೆಗೆದ್ಬಿಡಿ. ಅಡ್ಜಸ್ಟ್ ಯಾರು ತಪ್ಪು ಮಾಡಿ ಅವ್ರ ಮೇಲೆ ಶಿಕ್ಷೆ ಆಗ್ತದೆ. ಹೌದಾ? ನೀವು ಬೇಕಾದ್ರೆ ಏನ್ ಮಾಡಿ, ನೀವು ನಾವು ಅವ್ರ ಮೇಲೆ ಕ್ರಮ ವಹಿಸಿ ಮತ್ತೆ ಬಂದು ಕೂತ್ಕೊಳ್ಳಿ, ನಾನು ನಿಮ್ ಜೊತೆ ಬರ್ತೀನಿ. ನಂದೇನ್ ರಿಕ್ವೆಸ್ಟ್, ಇವತ್ತು ಇಲ್ಲಿ ಮುಗಿಸ್ಬಿಡಿ.
ಮಾತು ತಗೊಳ್ಳಿ. ಈಗ ಅವತ್ತಿಂದಲೂ ಹೇಳ್ತಾ ಇದ್ದಾರೆ ಸಾಹೇಬ್ರು ಬರ್ಲಿ, ಅವ್ರ ಮುಖಾಮುಖಿ ಮಾತಾಡ್ತೀವಿ. ಅವ್ರು ನೇರವಾಗಿ ಹೇಳ್ತಾ ಇದ್ದಾರೆ.
ಸಂತೋಷವಾಗಿ ಇವತ್ತೇ
ಮನೆಗಳಲ್ಲಿ ನೂರ್ ನುಗ್ತಾ ಇದೆ, ಆದ್ರೆ ಕೆರೆಯಲ್ಲಿ
ನಿಯಮ ಮೀರಿ ಯಾರು ಮಾಡಿರ್ತಾರಲ್ಲ, ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ತದೆ. ಬಹಳ ಅದಕ್ಕಿಂತ ಜಾಸ್ತಿ ಮಾಡಿ ಜೈಲಿಗೆ ಹೋಗ್ತಾರೆ.
ಇದು ಜನಸಾಮಾನ್ಯರಿಗೆಲ್ಲ
ಕಾನೂನು ಮೀರಿ ಕಾನೂನು ಮೀರಿ ಯಾರು ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಈ ಸ್ವತ್ತಿಂದ ಮಾಡಿದಾರಣ್ಣ, ತನಿಖೆ ಆಗ್ಲಿ ಅದು.
ಎಲ್ಲ ತನಿಖೆ ಮಾಡ್ತೀವಿ.
ಎಲ್ಲ ಸುಮ್ಮನೆ.
ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ಹೋರಾಟದ ಸ್ಥಳಕ್ಕೆ ಬಂದಿದ್ದಾರೆ. ನಾವು ಯಾವುದೇ ಒಬ್ಬ ಭ್ರಷ್ಟ ಅಧಿಕಾರಿಯನ್ನ ರಕ್ಷಣೆ ಮಾಡ್ತಕ್ಕಂಥ ಉದ್ದೇಶ ಇಲ್ಲ. ನಾವೆಲ್ಲರ ಮೇಲೆ ಕೂಡ ಪ್ರಾಮಾಣಿಕವಾಗಿ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಮಾಡ್ತೀವಿ. ಇವ್ರ ಮೇಲೆ ಕೂಡ ನಾವು ಆಕ್ಷನ್ ಮಾಡಲಿಕ್ಕೆ ನಾವು ಸರ್ಕಾರಕ್ಕೆ ಬದ್ದಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ನಮಗೂ ಇದೆ. ನಾವು ತಿಳ್ಕೊಂಡಿದ್ದೀವಿ, ನಮ್ಮ ಮುಖಂಡರ ಒಂದು ವತಿನ ತಿಳ್ಕೊಂಡಿದ್ದೀವಿ. ಅವರಿಗೆ ನಮ್ಮ ಸಂಘಟನೆಗಳ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಮೊದಲೇ ಮೊದಲನೇ ಸೊ ಇದಾದಷ್ಟು ಬೇಗ ಆಗಲಿ ಅಂತ ಕೂಡ ಮತ್ತೊಮ್ಮೆ ಅವರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಇದು ಇವತ್ತು ತಾಲೂಕಿನ ವಿಚಾರವಾಗಿದ್ದೀರಾ, ಜಿಲ್ಲೆಯ ವಿಚಾರವಾಗಿದ್ದೀರಾ, ಇಡೀ ರಾಜ್ಯದಲ್ಲಿ ಸಮಸ್ಯೆ ಇರೋದನ್ನ ನಮ್ಮ ಸಮಸ್ಯೆ ಇದೆ ಇವತ್ತು. ಸೊ ಆ ಕಾರಣಕ್ಕಾಗಿ ಇವತ್ತು ನಮ್ಮ ರಾಜ್ಯ ನಾಯಕರು ಬಂದು ನಮ್ಮ ಜೊತೆಗೆ ಇಲ್ಲಿ ಇವತ್ತು ಮಾತಾಡಿ ಹೋಗಿದ್ದಾರೆ. ತಮ್ಮ ಹತ್ರನೂ ಮಾತನಾಡ್ತಾರೆ ಸರ್. ಈಗ ಅವರು ಏನು ನಾಳೆ ಆ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ಮಾತಾಡಿ ಅವರು ನಮಗೆ ಮಾಹಿತಿ ಕೊಡೋವರೆಗೂ ಕೂಡ ತಮ್ಮ ಮಾತಿಗೆ ಇದನ್ನು ಬೇಕಾದ್ರೆ ವಾಪಸ್ ತಗೊಳ್ತೀವಿ ನಾವು. We are ready to get back our protest. ಏನ್ ಸರ್, ಅವರು ನಮಗೆ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹತ್ರ ಮಾತಾಡಿ ಮತ್ತೆ ನಿಮ್ಮ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ಆದ್ಮೇಲೆ ನಮ್ಗೆ ಮಾಹಿತಿ ಕೊಡ್ತಾರೆ ನಾಳೆ. ಅಲ್ಲಿವರೆಗೂ ಕೂಡ ನಮ್ಮನ್ನು ಶಾ- ನಮ್ಮ ಹೋರಾಟವನ್ನು ಮುಂದುವರಿಸಿ ಅಂತ ನಮ್ಗೆ ಹೇಳಿರೋದ್ರಿಂದ ದಯಮಾಡಿ ತಾವು ಅನ್ಯತಾ ಭಾವಿಸಬಾರ್ದು. ಏನೋ ಅವ್ರ ಹತ್ರ ಅದು ಅವ್ರ ರಾಜ್ಯ ಮಟ್ಟದಲ್ಲಿ ಇಶ್ಯೂ ಆಗಿರೋದ್ರಿಂದ ಅವ್ರು ಅಲ್ಲಿ ಮಾತಾಡಿ ಅವ್ರ ಹತ್ರ ಬರ್ತಕ್ಕಂಥ ಪ್ರತಿಕ್ರಿಯೆ ಆಧಾರದ ಮೇಲೆ ನಮಗೆ ಮಾಹಿತಿ ಕೊಡ್ತಾರೆ. ನಾವು ಆವಾಗ ನಿಮ್ಮ ಹೋರಾಟವನ್ನ ಏನ್ ಮಾಡ್ಬೇಕು ಅಂತ ತ- ತಮ್ಮ ಗಮನಕ್ಕೂ ತಂದು ನಾವು ಇದು ಮಾಡ್ತೀವಿ. ದಯಮಾಡಿ ಆ, ನಮಗೆ ನಿಮಗೆ ಬೆಲೆ ಇಲ್ಲ ಅಂತ ನಾವು ಭಾವಿಸ್ ಭಾವಿಸಬಾರ್ದು. ನಮ್ಮ ರಾಜ್ಯ ನಾಯಕರ ಮಾತಿಗೆ ಬೆಲೆ ಆ, ಕೊಟ್ಟು ನಾವು ಇವತ್ತು ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ. ದಯಮಾಡಿ ಅನ್ಯತಾ ಭಾವಿಸಬಾರ್ದು. ತಾವು ಆ ಏನೇನಾಗಿತ್ತು, ಏನು ಮಾಡಿದ್ರೆ ಎಲ್ಲ ನಮಗೆ ಮಾಹಿತಿ ಡಿ ಎಸ್ ಅವರು ಕೊಟ್ಟಿದ್ದಾರೆ, ಎರಡು ಮೂರು ಸಲ ಬಂದು ಕೊಟ್ಟಿದ್ದಾರೆ. ಈಗ ತಾವು ಕೂಡ ಬಂದಿದ್ದೀರಿ. ನಿಮ್ಮ ಮೇಲೆ ಪ್ರ- ನಂಬಿಕೆ ಇರೋದ್ರಿಂದ ದಯಮಾಡಿ ಅನ್ಯತಾ ಭಾವಿಸ್ತೀರಾ. ನಮಗೆ ಗೌರವ, ಆ, ನಿಮ್ಮ ಮೇಲೆ ಗೌರವ ಇದೆ, ಅವರನ್ನ ನಾವು ಅದನ್ನು ಉಳಿಸ್ಕೊಳ್ತೀವಿ ಖಂಡಿತ. ತಾವು ಇದನ್ನ ಆದಷ್ಟು ಬೇಗ ಇದನ್ನ ಇದು ಮಾಡ್ಲಿಕ್ಕೆ ನಾವು ಇದು ಮಾಡ್ಕೊಳ್ತೀವಿ.
thank you. ಈಗ ನನ್ನ ಕಡೆಯಿಂದ ಒಂದೇ ಲಾಸ್ಟ್ ಮಾತು, ನಾನು ಜಾಸ್ತಿ ಮಾತಾಡಲ್ಲ. ಇದರಲ್ಲಿ ಯಾರ್ಯಾರು ತಪ್ಪು ಆಗಿದೆ ಮಾಡಿದ್ದಾರೆ, ಯಾರ್ಯಾರು ಇದ್ರಲ್ಲಿ ಭಾಗಿಯಾಗಿದ್ದಾರೆ, ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ನಾವು ಆ್ಯಕ್ಷನ್ ಮಾಡೇ ಮಾಡ್ತೀವಿ. ಮತ್ತು ಈ ಈ ವಿಷಯ ನನ್ನ ಗಮನಕ್ಕೆ ತಂದಿದ್ದಕ್ಕೆ ಇಡೀ ಒಂದೇ ತಾಲೂಕಲ್ಲ, ನಮ್ಮ ಇಡೀ ಕೋಲಾರ ಜಿಲ್ಲೆಯಲ್ಲೂ ಕೂಡ ಇದನ್ನೆಲ್ಲ ಇದನ್ನ ಸರಿ ಮಾಡೋ ಕೆಲಸ ನಾನು ಮಾಡ್ತೀನಿ.
Thank you sir.
Thank you, thank you, thank you.